ಇದೊಂದು ಕನ್ನಡ ನಾಡಿನಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಆದರೆ ಇವತ್ತು ನಮ್ಮ ಸಂಘಟನೆಯವರು ಜಿಲ್ಲೆಯ ಪ್ರತಿಭಾನ್ವಿತ ಸಾಧಕರನ್ನು, ಶಿಕ್ಷಕರನ್ನು ಗುರುತಿಸಿ, ಅದರಲ್ಲೂ ವಿಶೇಷವಾಗಿ ಜಿಲ್ಲೆಯಲ್ಲಿ ಆಯ್ಕೆ ಮಾಡಲಿಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ಆ ಸಮಿತಿಯ ಅಧ್ಯಕ್ಷರು ಒಬ್ಬ ಶಿಕ್ಷಕರನ್ನು ಆಯ್ಕೆ ಮಾಡಿ ಕಳಿಸ್ಕೊಡುವಂಥ ಒಂದು ವ್ಯವಸ್ಥೆ. ರಾಜಧಾನಿಯಲ್ಲಿ ಆ ಶಿಕ್ಷಕರನ್ನು ಕರೆದುಬಿಟ್ಟು ವಿಶೇಷವಾಗಿ ಸಮಾರಂಭದಲ್ಲಿ ನಮ್ಮ ಎಲ್ಲ ಶಿಕ್ಷಕರು ಭಾಳ ಸಂತೋಷಪಟ್ಟರು. ಏಕೆಂದರೆ ಶ್ರೀಯುತ ನ್ಯಾಯಮೂರ್ತಿಗಳಾದಂಥ ಸಂತೋಷ್ ಹೆಗಡೆಯವರನ್ನು ಕರೆದುಬಿಟ್ಟು ಅವ್ರ ಮಾತುಗಳನ್ನು ಕೇಳೋದ್ರ ಮುಖಾಂತರವಾಗಿ ಸನ್ಮಾನ ನಡೀತು. ಒಂದು ಅರ್ಥಪೂರ್ಣ ಮತ್ತು ಹೃದಯಸ್ಪರ್ಶಿ ಸಮಾರಂಭ ಆಗಿತ್ತು. ಏಕೆಂದರೆ ಬಂದಂಥ ಶಿಕ್ಷಕರು ಸನ್ಮಾನಕ್ಕೆ ಬಂದಿದ್ದಿಲ್ಲ. ಇದೊಂದು ನಮ್ಮೆಲ್ಲರ ಶಿಕ್ಷಕರು ಒಂದೆಡೆ ಸೇರಿ ಕುಳಿತು ಒಂಥರ ಕುಟುಂಬದ ಕಾರ್ಯಕ್ರಮದ ರೀತಿಯಲ್ಲಿ ನಡೆದೋಯ್ತು. ಬೆಳಗ್ಗೆ 11 ಗಂಟೆಯಿಂದ ಇಲ್ಲಿ ತನಕನೂ ಕೂಡ ಒಂದಿಷ್ಟು ಬೇಸರ ಆಗಲಿಲ್ಲ. 100 ಜನ ಶಿಕ್ಷಕರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿದೆ. ಏಕೆಂದರೆ ಶಿಕ್ಷಕರ ಜವಾಬ್ದಾರಿನೇ ಜಾಸ್ತಿ. ಇವತ್ತೇನಾದರೂ ನಾವು ತಳಮಟ್ಟದಲ್ಲಿ ಒಂದಿಷ್ಟು ಬದಲಾವಣೆ ಕಾಣಬೇಕು ಅಂತಂದರೆ ಅದು ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರಿಂದ ಮಾತ್ರ ಅದು ಸಾಧ್ಯ. ಮಕ್ಕಳಾಗಿರ್ಬೋದು, ಯುವಕರಾಗಿರ್ಬೋದು, ಇಡೀ ವ್ಯವಸ್ಥೆಗೆ ಏನಾದರೂ ಒಂದು ಬದಲಾವಣೆ, ಒಂದು ಪರಿವರ್ತನೆ ತರುವಂಥ ಶಕ್ತಿ ಅದು ಶಿಕ್ಷಕರಿಗೆ ಮಾತ್ರ ಇದೆ. ಹಾಗಾಗಿ ನಮಗೂ ಭಾಗವಹಿಸಿ ಭಾಳ ಸಂತೋಷ ಆಯಿತು.
Okay sir.